Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ಶೇರ್ ಮಾಡ್ತಾಯಿದ್ದೀನಿ. ದೀಪಾ ಚಿತ್ರದಲ್ಲಿ ಮಂಜುಳಾ ಅವರು ನಟಿಸಿರುವಂತಹ ಚಿತ್ರ ದಾರಿ ಕಾಣದಾಗಿದೆ ರಾಘವೇಂದ್ರನೇ ಬೆಳಕು ತೋರಿ ನಡೆಸುವ ಯೋಗಿವರ್ಯನೇ ಅಂತ ಸಾಂಗ್ ಬಂದು ತುಂಬ ಅದ್ಭುತವಾದಂತಹ ಸಾಂಗು. ಮಂಜುಳಾ ಅವರು, ಕನ್ನಡ ಮೂವಿ ಇದು. ಬನ್ನಿ ಆ ಸಾಂಗನ್ನು ಕೇಳೋಣ. ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರೆ ನಡೆಸುವ ಯೋಗಿವರ್ಯನೇ, ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸುವ ಯೋಗಿವರ್ಯನೇ, ದಾರಿ ಕಾಣದಾಗಿದೆ ರಾಘವೇಂದ್ರನೇ. ಮನದ ಆಸೆ ತಿಳಿಸುವಾಸೆ ಹೇಗೆ ಹೇಳಲಿ, ನಾಳೆ ಹೇಗೆ ಎಂಬ ಚಿಂತೆ ಎಂದು ಎದೆಯಲಿ. ಮನದ ಆಸೆ ತಿಳಿಸುವಾಸೆ ಹೇಗೆ ಹೇಳಲಿ, ನಾಳೆ ಹೇಗೆ ಎಂಬ ಚಿಂತೆ ಎಂದು ಎದೆಯಲಿ. ಕಲ್ಲು ಮುಳ್ಳು ಏನೇ ಇರಲಿ ಬಾಳ ಹಾದಿಲಿ, ಕಲ್ಲು ಮುಳ್ಳು ಏನೇ ಇರಲಿ ಬಾಳ ಹಾದಿಲಿ, ನಿನ್ನ ಕರುಣೆಯಿಂದ ಎಲ್ಲ ಸುಮಗಲಾಗಲಿ. ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸುವ ಯೋಗಿವರ್ಯನೇ, ದಾರಿ ಕಾಣದಾಗಿದೆ ರಾಘವೇಂದ್ರನೇ. ಯಾರ ಯಾರ ಸೇರಿಸುವೆಯೋ ಯಾರು ಹರಿಯರು, ಯಾರ ನಗಸಿ ಹಳಸುವೆಯೋ ಯಾರು ಬಲ್ಲರು. ಯಾರ ಯಾರ ಸೇರಿಸುವೆಯೋ ಯಾರು ಹರಿಯರು, ಯಾರ ನಗಸಿ ಅಳಸುವೆಯೋ ಯಾರು ಬಲ್ಲರು. ನೀನು ಕುಣಿಸಿದಂತೆ ತಾನು ಎಲ್ಲ ಕುಣಿವರು, ನೀನು ಕುಣಿಸಿದಂತೆ ತಾನೇ ಎಲ್ಲ ಕುಣಿವರು. ಜ್ಯೋತಿ ನೀನು ಬರಿಯ ಮಣ್ಣಯ್ಯನತೆ ಎಲ್ಲರೂ, ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸುವ ಯೋಗಿವರ್ಯನೇ, ದಾರಿ ಕಾಣದಾಗಿದೆ ರಾಘವೇಂದ್ರನೇ.
ಫ್ರೆಂಡ್ಸ್, ನೋಡಿ, ಈ ಸಾಂಗ್ಗೆ ಎಷ್ಟು ಪದಗಳಿಗೆ ಅದ್ಭುತವಾದಂತಹ ಅರ್ಥಗಳು ನೋಡಿ ಫ್ರೆಂಡ್ಸ್, ಎಷ್ಟು ಅದ್ಭುತವಾಗಿದೆ. ಆ ಭಗವಂತನನ್ನು ಬೇಡ್ಕೊಳ್ಳುವಾಗ ಮಂಜುಳಾ ಅವರು ಈ ಅದ್ಭುತವಾದಂತಹ ಸಾಂಗನ್ನು ಹಾಡ್ತಾರೆ ನೋಡಿ. ದೇವರನ್ನು ಕೇಳ್ಕೊಳ್ಳೋದು, ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸುಬಾ ಯೋಗಿವರ್ಯನೇ. ನೋಡಿ, ಎಷ್ಟು ಅದ್ಭುತವಾಗಿ ಬರೆದಿದ್ದಾರೆ ಕವಿ. ತುಂಬಾ ತುಂಬಾ ಅದ್ಭುತವಾಗಿದೆ. ಮನದ ಆಸೆ ತಿಳಿಸುವ ಆಸೆ ಹೇಗೆ ಹೇಳಲಿ, ನಾಳೆ ಹೇಗೆ ಎಂಬ ಚಿಂತೆ ಎಂದು ಎದೆಯಲಿ. ನೋಡಿ, ಎಷ್ಟು ಅದ್ಭುತವಾಗಿ ಸಾಲುಗಳನ್ನು ಬರೆದಿದ್ದಾರೆ ಅಂತಂದರೆ, ನಿನ್ನ ಕರುಣೆಯಿಂದ ಎಲ್ಲ ಸುಮಗಳಾಗಲಿ, ಅಂದರೆ ಎಲ್ಲನೇ ಸುಮಗಳು ಅಂತಂದರೆ ಒಳ್ಳೆಯದಾಗಲಿ, ನಿನ್ನ ಕರುಣೆ ಒಂದಿದ್ದರೆ ಎಲ್ಲ ನಮಗೆ ಒಳ್ಳೆಯದೇ ಆಗುತ್ತೆ ಅಂತ ಅಷ್ಟು ಅದ್ಭುತವಾಗಿ ಬರೆದಿದ್ದಾರೆ ಫ್ರೆಂಡ್ಸ್. ತುಂಬ ತುಂಬಾ ಅದ್ಭುತವಾದಂತಹ ಸಾಂಗ್ ಇದು. ದೇವರಿಗೆ ನಿಜವಾಗ್ಲೂ ನಾವು ಬೇಡ್ಕೊಳ್ಳೋದು ಈ ಸಾಂಗ್ ಒಂದು ಸಾಕು ಫ್ರೆಂಡ್ಸ್. ದೇವರಲ್ಲಿ ಬೇಡ್ಕೊಳ್ಳುವಂಥ ರೀತಿ ಹೇಗಿದೆ ಅಂತ ನೋಡಿ. ಅಷ್ಟು ಅದ್ಭುತವಾದ ಸಾಲುಗಳನ್ನು ಬರೆದಿದ್ದಾರೆ ಕವಿ. ಅವರಿಗೆ ನಿಜವಾಗ್ಲೂ ನಾವು ಎಲ್ಲರೂ ಸೇರಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ ಫ್ರೆಂಡ್ಸ್. Thank you. ಬರೆದಂತಹ ಕವಿಗೆ ಬಹಳಷ್ಟು ಥ್ಯಾಂಕ್ಸನ್ನು ಹೇಳ್ತಾ ಇದ್ದೀನಿ ನಾನು. ಫ್ರೆಂಡ್ಸ್, ಈ ವಿಡಿಯೋನ ಯಾರು ನೋಡ್ತಾ ಇದ್ದೀರೋ, ನಮ್ಮ ವಿಡಿಯೋನ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಾನು ಫುಲ್ ಸಪೋರ್ಟ್ ಇರ್ತೀನಿ, ನೀವು ಸಪೋರ್ಟ್ ಇದ್ದರೆ. ಫ್ರೆಂಡ್ಸ್, ಮಂಜುಳಾ ಅವರು ಆ್ಯಕ್ಟಿಂಗ್ ಮಾಡಿದಾರಂತಂದರೆ ನಿಜವಾಗ್ಲೂ ದೇವ್ರ ಮುಂದೆ, ಫೋಟೋ ಮುಂದೆ ಕುಳಿತು ರಾಘವೇಂದ್ರ ಸ್ವಾಮಿನ ಬೇಡ್ಕೊಳ್ಳೋದು ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುತ್ತೆ. ಅಷ್ಟು ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಮಂಜುಳಾ ಅವರು. ಅಷ್ಟು ಚೆನ್ನಾಗಿದ್ದಾರೆ. ಚೆನ್ನಾಗಿ ಆ ಮುಖದಲ್ಲೇ ಅಷ್ಟು ಕಳೆ ತೋರಿಸ್ತಾರೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಈ ಬರೆದಿರೋದಕ್ಕೂ ಅವರು ಕೂತ್ಕೊಂಡು ದೇವರನ್ನು ಬೇಡ್ಕೊಳ್ಳೋದಕ್ಕೂ ಅಷ್ಟು ಅದ್ಭುತವಾಗಿದೆ ಫ್ರೆಂಡ್ಸ್. ಯಾರು ಯಾರ ಸೇರಿಸುವೆಯೋ ಯಾರು ಹರಿಯರು, ಯಾರು ನಗಿಸಿ ಅಳಸುವೆಯೋ ಯಾರು ಬಲ್ಲರು. ನೋಡಿ ಹೇಗಿದೆ. ಯಾರನ್ನ ಯಾರನ್ನ ಸೇರಿಸ್ತಿರೋ, ಯಾರನ್ನ ನಗಿಸ್ತಿರೋ, ಯಾರನ್ನ ಅಳಿಸ್ತಿರೋ ಯಾರಿಗೆ ಗೊತ್ತು ಅಂತ ಅದ್ಭುತವಾಗಿ ದೇವರಲ್ಲಿ ಬೇಡ್ಕೊಳ್ತಾ ಇರೋದು ಮಂಜುಳಾ ಅವರು.